ಸಿನಿಮಾಗೆ ಸಂಬಂಧಪಟ್ಟವರು, ಬಿಗ್ ಬಾಸ್ಗೆ ಸಂಬಂಧಪಟ್ಟವರೇ ಮದುವೆ ಆಗ್ತಿದ್ದಾರೆ ಅಂತದ್ರಲ್ಲಿ ನೀವ್ ಯಾಕಣ ಮದುವೆ ಆಗ್ತಿಲ್ಲ ಅಂತ ವರ್ತೂರ್ ಅವರಿಗೆ ಕಮೆಂಟ್ಸ್ ಮೂಲಕ ಜನರು ಪ್ರಶ್ನೆನ ಮಾಡ್ತಿದ್ದಾರೆ. ಜೊತೆಗೆ Varthur Santhosh ಮತ್ತೆ ತನಿಷಾ ಅವರನ್ನ ಜನರಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಫ್ಯಾನ್ ಫಾಲೋವಿಂಗ್ ಪೇಜ್ಗಳು ಕೂಡ ಇದಾವೆ. ಆದ್ರೆ ವರ್ತೂರ್ ನಾವ್ ಯಾವಾಗ್ಲೂ ಕೂಡ ಫ್ರೆಂಡ್ಸ್ ಅಂತ, ಆದ್ರೆ ಅಭಿಮಾನಿಗಳಂತೂ ನಿಮ್ಮ ಜೋಡಿ ಚೆನ್ನಾಗಿದೆ, ಮದುವೆಯಾಗಿ ಅಣ್ಣ, ಹಾಗೆ ಹೀಗೆ ಅಂತೆಲ್ಲ ಕೇಳ್ಕೊತಾನೆ ಇರ್ತಾರೆ. ಇನ್ನು ತನಿಷಾ ಅವರು ಕೂಡ ಸಿಂಗಲ್, ವರ್ತೂರ್ ಅವರು ಕೂಡ ಸಿಂಗಲ್. ಸೊ ಹೀಗಾಗಿ ಈ ಒಂದು ವಿಷಯಗಳನ್ನ ಮಾತನಾಡುವುದು ಸಹಜ. Varthur Santhosh ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನಿಜಕ್ಕೂ ಕೂಡ ಸೂಪರ್. ಜೈ ಹಳ್ಳಿಕಾರ್ ಅಂತಾನೆ ತಮ್ಮ ಒಂದು ವಿಷಯವನ್ನು ಕೂಡ ಶುರು ಮಾಡ್ತಾರೆ. ಜೊತೆಗೆ ಸಾಕಷ್ಟು ಜನರಿಗೂ ಕೂಡ ಇನ್ಸ್ಪೈರ್ ಮಾಡಿದ್ದಾರೆ. ಹಳ್ಳಿಕಾರನ್ನ ಸಾಕ್ಬೇಕು, ಅದನ್ನ ಉಳಿಸ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ಅದೇ ರೀತಿ ಸಾಕಷ್ಟು ಜನರು ಕೂಡ ಇವರನ್ನ ನೋಡಿ ಕಲ್ತಿದ್ದಾರೆ. ಆ ಜೊತೆಗೆ ಹಳ್ಳಿಕಾರ್ ರೇಸ್ ಅನ್ನ ದೊಡ್ಡ ಮಟ್ಟಿಗೆ ಮಾಡ್ತಾರೆ ಇದೇ ವರ್ಷ. ನೋಡೋಣ ಯಾವ ರೀತಿ ನಡೆಯುತ್ತೆ ಅಂತ. ಹಳ್ಳಿಕಾರ್ Varthur Santhosh ಅವರು ಬಿಗ್ ಬಾಸ್ಗೆ ಬಂದು ಸಿಕ್ಕಾಪಟ್ಟೆ ಅತಿ ಹೆಚ್ಚು TRP ಅನ್ನ ತಂದುಕೊಟ್ರು. ಸಾಕಷ್ಟು ವೋಟ್ಸ್ಗಳು ಇವರಿಗೆನೆ ಬರ್ತಾ ಇದ್ದಿದ್ದು. 65 ಲಕ್ಷ ವೋಟ್ಸ್ಗಳು ಬರೀತು ಒಂದು ಸತಿ ಅಂದ್ರೆ ಸಾಮಾನ್ಯದ ಮಾತಲ್ಲ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದ್ರು Varthur Santhosh. ಜೊತೆಗೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾರೆ, ಪ್ರಾಣಿಗಳನ್ನ ಸಾಕ್ತಾರೆ. ತನಿಷಾ ಅವರನ್ನ ಆಗಾಗ ಭೇಟಿ ಆಗ್ತಿರ್ತಾರೆ. ಇತ್ತೀಚೆಗಷ್ಟೇ ಫಾರ್ಮ್ ಹೌಸ್ಗಳನ್ನು ಸಹ ಮಾಡಿದ್ದಾರೆ. ಅಂದ್ರೆ ಒಂದು ಅದ್ಭುತವಾದಂತಹ ಫಾರ್ಮ್ ಹೌಸ್ ಚಿಂತಾಮಣಿ ಹತ್ರ. ಸೊ ಹಾಗಾಗಿ ಅದಕ್ಕೆ ಇನ್ವೈಟ್ ಸಹ ಮಾಡಿದ್ದಾರೆ. ತನಿಷಾ ಅವರು ಬಿಸಿ ಅಂತ ಕಾರಣ ಅವರು ಸಿನಿಮಾವನ್ನ ಮಾಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ತಡವಾಗಿ ಬರ್ತಾರೆ. ಆದ್ರೆ ಅಭಿಮಾನಿಗಳು ನೀವು ಮದುವೆಯಾಗಿ, ಜೋಡಿ ಚೆನ್ನಾಗಿದೆ, ಜೋಡಿ ಸೂಪರ್ ಅಂತೆಲ್ಲ ತಿಳಿಸ್ತಾ ಇರ್ತಾರೆ. ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿ.